ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಮಾದೇವ ಅನ್ನುವಂಥ ಚಿತ್ರದ ಕುರಿತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಒಬ್ಬ ಕನ್ನಡ ಚಿತ್ರದ ಪ್ರೇಕ್ಷಕನಾಗಿ, ಕನ್ನಡ ಚಿತ್ರದ ನಿರ್ದೇಶಕನಾಗಿ, ಕಥೆಗಾರನಾಗಿ ಮತ್ತು ಕನ್ನಡ ಚಿತ್ರದ ಅಭಿಮಾನಿಯಾಗಿ, ಅದಲ್ಲದೆ ಟೈಗರ್ ಪ್ರಭಾಕರ್ ಅವರ ಅಪ್ಪಟ ಅಭಿಮಾನಿಯಾಗಿ ನಾನು ಅವರ ಚಿತ್ರಗಳನ್ನ ನೋಡಿದವನು. ಅವರ ಮಗ ವಿನೋದ್ ಪ್ರಭಾಕರ್ ಅವರ ಚಿತ್ರರಂಗಕ್ಕೆ ಬಂದಾಗ ನನಗೆ ಅವರ ಮೊದಲ ಆರಂಭದ ಚಿತ್ರಗಳು ಮಾಮೂಲಿ ಚಿತ್ರಗಳು ಅಂತ ಅನಿಸ್ತಾ ಇತ್ತು. ಆದರೆ ಇತ್ತೀಚೆಗೆ ಬಂದಿರತಕ್ಕಂಥ ಮಾದೇವ ಅನ್ನುವಂಥ ಚಿತ್ರ ಬಹಳ ಅದ್ಭುತವಾದಂಥ ಚಿತ್ರ. ಇಡೀ ತಮ್ಮ ಚಿತ್ರ ಜೀವನದಲ್ಲೇ ವಿನೋದ್ ಪ್ರಭಾಕರ್ ಅವರು ನಟಿಸಿರ್ತಕ್ಕಂಥ ಚಿತ್ರಗಳಲ್ಲಿ ಇದೊಂದು ಮೈಲಿಗಲ್ಲಿನ ಚಿತ್ರ. ಪ್ರಭಾಕರ್ ಅವರ ಜಿದ್ದು ಚಿತ್ರವನ್ನು ನೆನಪಿಸ್ಕೊಳ್ತಿರುವಂಥ ಚಿತ್ರ. ಪೀರಿಯಡ್ ಆಗಿರುವಂಥ ಈ ಚಿತ್ರದಲ್ಲಿ ಒಂದು ಸೂಕ್ಷ್ಮವಾದಂಥ ವಿಚಾರವನ್ನು ಇಟ್ಕೊಂಡು ಈ ಸಿನಿಮಾ ತೆಗೆದಿದ್ದಾರೆ ಮತ್ತು ಅಷ್ಟೇ ಅದ್ಭುತವಾಗಿ ವಿನೋದ್ ಪ್ರಭಾಕರ್ ಅವರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಚಿತ್ರ ತುಂಬ ಚೆನ್ನಾಗಿ ಟೆಕ್ನಿಕಲಿ ಕೂಡ ಬಹಳ ಸೌಂಡ್ ಆಗಿದೆ ಮತ್ತು ತಾರಾಗಣ ಕೂಡ ಬಹಳ ಅದ್ದೂರಿ ತಾರಾಗಣ ಹೊಂದಿದೆ. ಇಷ್ಟಾಗಿಯೂ ಅದ್ಭುತ ಚಿತ್ರ ಆಗಿಯೂ, ಒಳ್ಳೆ ಕತೆ, ಒಳ್ಳೆ ಕಂಟೆಂಟ್ ಇರುವಂಥ ಚಿತ್ರ ಆಗಿಯೂ ಕೂಡ ಮತ್ತು ಪರಕಾಯ ಪ್ರವೇಶ ಮಾಡಿದಂಥ ಒಂದು ರೀತಿಯಲ್ಲಿ ವಿನೋದ್ ಪ್ರಭಾಕರ್ ಅವರು ಈ ಚಿತ್ರದಲ್ಲಿ ಬಹಳ ಮುಗ್ಧನ ಮತ್ತು ಅಷ್ಟೇ ಏಕಕಾಲಕ್ಕೆ ಕ್ರೌರ್ಯದ ಸಾಹಸದ ಸನ್ನಿವೇಶಗಳಲ್ಲಿ ಭಾಗವಹಿಸಿರ್ತಕ್ಕಂಥ ವಿನೋದ್ ಪ್ರಭಾಕರ್ ಅವರು ಈ ಚಿತ್ರದ ಮುಖಾಂತರ ಬಹಳ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಇದು ಒಳ್ಳೆ ಸಿನಿಮಾ ಅಂತ ಎಲ್ಲ ಕಡೆ ಥಿಯೇಟರ್ಗಳಲ್ಲಿ ತುಂಬಿದ ಗೃಹದಲ್ಲಿ ಪ್ರದರ್ಶನ ಆಗ್ತಾ ಇದೆ. ಆದರೆ ಒಂದು ವಾರ ಕಳೆದ ನಂತರ ಅನೇಕ ಚಿತ್ರಮಂದಿರಗಳಿಂದ ಈ ಚಿತ್ರವನ್ನು ಎತ್ತಂಗಡಿ ಮಾಡಬೇಕು ಅನ್ನುವಂಥ ಹುನ್ನಾರಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಖುದ್ದು ಚಿತ್ರದ ನಾಯಕ ವಿನೋದ್ ಪ್ರಭಾಕರ್ ಅವರು ಎಲ್ಲ ಕಡೆ ಹಳ್ಳಿ ಹಳ್ಳಿಗಳ ಚಿತ್ರಮಂದಿರಗಳಿಗೆ, ಬೇರೆ ಬೇರೆ ಪಟ್ಟಣದ ಚಿತ್ರಮಂದಿರಗಳಿಗೆ, ಮಲ್ಟಿಪ್ಲೆಕ್ಸ್ಗಳಿಗೆ ಹೋಗಿ ಹೋಗಿ ಗೋಗರೆದು ನಮ್ಮ ಚಿತ್ರವನ್ನು ತೆಗಿಬೇಡಿ, ಜನ ಬರ್ತಾ ಇದ್ದಾರೆ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಮತ್ತು ಈ ಚಿತ್ರವನ್ನು ಕುರಿತಂತೆ ಈಗಾಗಲೇ ಅನೇಕ ಚಿತ್ರನಟರು ಒಗ್ಗಟ್ಟಾಗಿ ಧ್ವನಿ ಎತ್ತಿದ್ದಾರೆ, ಈ ಚಿತ್ರವನ್ನು ತೆಗಿಬಾರ್ದು, ಒಳ್ಳೆ ಸಿನಿಮಾ ಬಂದಿದೆ ಕನ್ನಡದಲ್ಲಿ, ಯಶಸ್ವಿ ಮಾಡಬೇಕು ಅಂತ. ಹಾಗಾಗಿ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾವನ್ನ ಕಾಂತಾರ, ಆನಂತರ ಬಂದಂತ ಕಾಟೇರ, ಆನಂತರ ಬಂದಂತ ಮಾದೇವ, ಈ ಮೂರು ಸಿನಿಮಾಗಳು ಒಂದೇ ಸಾಲಿನಲ್ಲಿ ನಿಲ್ಲಬಲ್ಲಂತ ಅದ್ಭುತವಾದಂಥ ಸಿನಿಮಾಗಳು. ಸೊ ಇಂತಹ ಸಿನಿಮಾಗಳನ್ನ ಬಂದಾಗ ಕನ್ನಡವನ್ನ ತಾತ್ಸಾರ ಮಾಡ್ದೇನೆ ನಾವು ಸಿನಿಮಾಗಳನ್ನ ಬೆಂಬಲಿಸಬೇಕಾಗತ್ತೆ. ಅದಲ್ಲದೆ ಪ್ರಭಾಕರ್ ಅವರಿಗೇನೆ ಒಂದು ದೊಡ್ಡ ಇತಿಹಾಸ ಇದೆ. ಪ್ರಭಾಕರ್ ಅವರು ಖಳನಟರಾಗಿ, ಪೋಷಕ ನಟರಾಗಿ, ನಾಯಕ ನಟರಾಗಿ, ವಿಭಿನ್ನ ಪಾತ್ರಗಳಲ್ಲಿ ಅತ್ಯಂತ ಸಹಜ ನಟನಾಗಿ, ಸಾಹಸ ಚಿತ್ರಗಳಲ್ಲಿ ಮತ್ತೆ ಕೌಟುಂಬಿಕ ಚಿತ್ರಗಳಲ್ಲಿ ಅಭಿನಯಿಸಿ ಕನ್ನಡಿಗರ ಮನವನ್ನ ಗೆದ್ದಂತ ಟೈಗರ್ ಪ್ರಭಾಕರ್ ಅವರ ಸುಪುತ್ರನಾಗಿ ಬಹುಶಃ ಒಂದು 40 ಸಿನಿಮಾಗಳ ತನಕ ವಿನೋದ್ ಪ್ರಭಾಕರ್ ತಮ್ಮ ಕೆರಿಯರ್ನ ಉನ್ನತಿ ಮಾಡ್ಕೊಳ್ಳೋದಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ. ಅದನ್ನು ಹೇಳ್ತಾ ಇದ್ದಾರೆ ಕೂಡ ಅವರು, ನನ್ನ ಸಿನಿಮಾ ಜೀವನವನ್ನ ಉನ್ನತಿ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಎಷ್ಟೊಂದು ಆಯ್ಕೆ ಮಾಡ್ಕೊಂಡಿದ್ದೀನಿ, ಒಂದು ಅತ್ಯುತ್ತಮವಾದಂಥ ಅವಕಾಶ ಸಿಕ್ಕಿದೆ ನನಗೆ, ಈ ಚಿತ್ರ ತುಂಬಾ ಚೆನ್ನಾಗಿದೆ, ಪ್ರೇಕ್ಷಕರು ಎಲ್ಲರೂ ಮುಗಿಬಿದ್ದು ನೋಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಚಿತ್ರ ಮಂದಿರದ ಮಾಲೀಕರುಗಳು ಕೆಲವರು ಈ ಚಿತ್ರವನ್ನು ಎತ್ತಂಗಡಿ ಮಾಡಬೇಕು ಅನ್ನುವಂಥದ್ದು ಸರಿ ಇಲ್ಲ ಅಂತ ಕೈ ಮುಗಿದು ಬೇಡ್ಕೋತಾ ಇದ್ದಾರೆ ಮತ್ತು ತಮ್ಮ ಚಿತ್ರವನ್ನ ಪ್ರಮೋಟ್ ಮಾಡೋದಕ್ಕೋಸ್ಕರ ಎಲ್ಲ ಚಿತ್ರಮಂದಿರಗಳಿಗೂ ಹೋಗ್ತಾ ಇದ್ದಾರೆ. ಇದು ಕನ್ನಡ ಚಿತ್ರಗಳ ಸ್ಥಿತಿ, ಇವತ್ತು ಸ್ಥಿತಿ.
23 ವರ್ಷ ನಾನು ಕಷ್ಟಪಟ್ಟಿದ್ದೀನಿ.
ಇದು ಒಂದಲ್ಲ, ನಾನು 23 ವರ್ಷ ಕಷ್ಟಪಟ್ಟಿದ್ದೀನಿ. ಇವತ್ತು ಒಂದು ಸಕ್ಸಸ್ ಅಂತ ನನಗೆ ಸಿಕ್ಕಿದೆ. ಆಮೇಲೆ ಜನ ಒಪ್ಕೊಂತಿದ್ದಾರೆ. ಈ ನನ್ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಏಳು ಅಷ್ಟಿಷ್ಟಲ್ಲ. ಈ ಟೈಮಲ್ಲಿ ಬಂದು ಎಕ್ಸಾಕ್ಟಾಗಿ ನಾನು ಸಿನಿಮಾ ತೆಗಿತೀನಿ, ಅದು ನಮ್ಮ ಮಾಹಿತಿಗೇ ಬರಲ್ಲ. ಯಾರನ್ನೋ ಕೇಳಬೇಕು, ಅವ್ರು ಕೇಳಿದ್ರೆ ಅವರು 3, 23, 30 ಫೋನ್ ಮಾಡಬೇಕು, ಅವಾಗ ಒಂದು ಫೋನ್ ಅಟೆಂಡ್ ಮಾಡ್ತಾರೆ. ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದರೆ ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ, ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ, ಈ ಸಿನಿಮಾಗೆ ಹಿಂಗೆ ಮಾಡ್ತಿದ್ರೆ ಅದು ನಾನೇನು ಹೊಸಬ ಅಲ್ಲ. ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆ ಅಷ್ಟೊಂದು ದೊಡ್ಡ ಹೆಸರಿದೆ. ಇವತ್ತು ನಮ್ಮ ತಂದೆ ಅಭಿಮಾನಿಗಳಷ್ಟು ಜನ ಬಂದು ನೋಡಿದ್ದಾರೆ ಸಿನಿಮಾನ, ಅವ್ರು ಇಷ್ಟಪಡ್ತಿದ್ದಾರೆ ಸಿನಿಮಾನ, ಫ್ಯಾಮಿಲಿ ನೋಡ್ತಿದ್ದಾರೆ, ಹೆಣ್ಮಕ್ಳು ನೋಡ್ತಿದ್ದಾರೆ, ಎಲ್ಲರೂ ಬಂದು ನೋಡ್ತಿದ್ದಾರೆ. ಅಂಥ ಸಿನಿಮಾ ಇವರು ನಾವು ಯಾರಿಗೋ ಬಂದು ಕೇಳ್ಕೊಂಡು ದಯವಿಟ್ಟು ಅನ್ಕೊಂಡು ಭಿಕ್ಷೆ ಬೇಡೋ ರೇಂಜಿಗೆ ಬಂದ್ಬಿಟ್ಟಿದ್ದೀವಿ ಸರ್. ಇವತ್ತು ನಾವು ಒಬ್ರ ಹತ್ರ ಯಾರ ಹತ್ರನೂ ಹೋಗಿ ಭಿಕ್ಷೆ ಬೇಡ್ತಿದ್ದೀವಿ ಸರ್, ದಯವಿಟ್ಟು ಒಂದು ಶೋ ಕೊಡಿ ಸರ್ ಅಂತ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮಾದೇವ ಸಿನಿಮಾ ನೋಡಿದ್ರಲ್ಲ ಸರ್, ಏನು ಅನಿಸ್ತು ಸರ್ ನಿಮಗೆ?
ಸಿನಿಮಾ ನಿಜವಾಗ್ಲೂ ಸೂಪರ್ ಆಗಿದೆ ಸರ್.
ಹ್ಞೂ
ನಾನು ನಿಜ ಹೇಳ್ತೀನಿ, ಇಷ್ಟು ದಿವಸದಲ್ಲಿ ಅಂದ್ರೆ ಈ ವರ್ಷದಲ್ಲಿ ಸರ್ ತುಂಬಾ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಈ ಎಚ್ ಪ್ರಭಾಕರ್ ಅವ್ರಿಗೆ ಸೂಪರ್ ಸಕ್ಸಸ್ ಈ ಸಿನಿಮಾ ಮುಖಾಂತರ. ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ಸರ್ ನಿಜವಾಗ್ಲು. ಆಮೇಲೆ ವಿನೋದ್ ಪ್ರಭಾಕರ್ ಅವರು ಹೆಚ್ಚು ಡೈಲಾಗ್ ಇಲ್ಲ, ಅವ್ರ ಕಣ್ಣಲ್ಲೇ ಆಕ್ಟಿಂಗ್ ಮಾಡಿದ್ದಾರೆ, ತಿಂದಾಕ್ಬಿಡ್ಬೇಕು ಆ ಥರ ಆಕ್ಟಿಂಗ್ ಮಾಡಿದ್ದಾರೆ ಸರ್. ಸೂಪರ್ ಆಕ್ಟಿಂಗ್ ಇದು ನಿಜವಾಗ್ಲೂ ಅದ್ಭುತವಾದ ಸಿನಿಮಾ ಸರ್. ನಾನು 4 ಸರ್ ನೋಡಿದೆ ಈಗ ವುಡ್ಲ್ಯಾಂಡ್ಸ್ ಥಿಯೇಟರ್ ಅಲ್ಲಿ. ಇನ್ನು ಮತ್ತೆ ಫ್ಯಾಮಿಲಿ ಕರ್ಕೊಂಡು ಹೋಗಿ ನೋಡ್ತೀನಿ ಸರ್. ನಾನು ಇನ್ನೂ ಒಂದು 4-5 ಸರ್ ನೋಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅಷ್ಟು ಸೂಪರ್ ಸಿನಿಮಾ ಸರ್ ಇದು. ಅವರ ಟೈಗರ್ ಪ್ರಭಾಕರ್ ಅವರ ಜಿದ್ದು ಸಿನಿಮಾ ನೆನಪಾಗ್ತದೆ ಕೆಲವೊಂದು ಸೀನ್ಗಳಲ್ಲಿ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಸಿನಿಮಾದಿಂದ ಸರ್, ಮಾದೇವ ಸಿನಿಮಾದಿಂದ ಸೂಪರ್ ಸಕ್ಸಸ್ ಸಿಗ್ತಾ ಇದೆ ಅವ್ರಿಗೆ. ಸಿಗಲಿ ಸರ್, ಒಳ್ಳೇದಾಗಲಿ ಸರ್. ನಮ್ಮ ಕನ್ನಡದ ನಟರು ಬೆಳಿಬೇಕು ಸರ್ ಹೊಸೂರು. ಆಮೇಲೆ ಇನ್ನೊಂದು ಏನಂತಂದ್ರೆ ಸರ್, ವಿನೋದ್ ಪ್ರಭಾಕರ್ ಅವರು ಈ ಸಿನಿಮಾದಲ್ಲಿ ಆ ಮಹಾದೇವ ಅನ್ನೋ ಟೈಟ್ಲ್ ಇದೆಯಲ್ಲ ಸರ್, ಅಲ್ಲಿ ನಮ್ಮ ಮಲೆ ಮಹದೇಶ್ವರರ ಒಂದು ಟೈಟ್ಲು ಸರ್, ಅದು ಪವರ್ಫುಲ್ ಟೈಟ್ಲ್ ತುಂಬಾ ತುಂಬಾ ಅದು. ಅವರ ಆಶೀರ್ವಾದ ಕೂಡ ಈ ಸಿನಿಮಾಕ್ಕೆ ತುಂಬಾ ಗಟ್ಟಿಯಾಗಿದೆ. ಹೆಚ್ಚು ಜನರು ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಅಂತ ಸಿನಿಮಾನ ದಯವಿಟ್ಟು ನೋಡಿ, ಕನ್ನಡ ಚಿತ್ರ ನೋಡಿ. ಒಳ್ಳೆ ಸಿನಿಮಾ ಬಂದಿದೆ. ಎಲ್ಲರೂ ಹೇಳ್ತಾರೆ ಒಳ್ಳೆ ಸಿನಿಮಾ ಬಂದ್ರೆ ನಾವು ನೋಡಲ್ವಾ ಅಂತ ಹೇಳ್ತಿದ್ರಲ್ವಾ, ಈಗ ಬಂದಿದೆ ಒಳ್ಳೆ ಸಿನಿಮಾ, ಎಲ್ಲ ನೋಡಿ ಸೂಪರ್ ಎಂಜಾಯ್ ಮಾಡಿ. ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡ್ಬೋದು ಎಲ್ಲರೂ.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಸಮೇತ ಹೋಗಿ ನೋಡ್ಬೋದು. ಇತ್ತೀಚಿನ ಫಿಲಂಗಳಲ್ಲಿ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ.
ಹೇಳಿ.
ವಿನೋದ್ ಪ್ರಭಾಕರ್ ಆಕ್ಟಿಂಗ್ ಅಂತೂ ಸೂಪರ್ ಆಗಿದೆ.
ಹ್ಞೂ
ಫ್ಯಾಮಿಲಿ ಸಮೇತ ಎಲ್ಲರೂ ಹೋಗಿ ನೋಡ್ಬೋದು.
ಹ್ಞೂ ಓಕೆ, thank you.
Sir, ಇವಾಗ ತಾನೇ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ ಸರ್.
ಹಾಂ, ಹೇಳಿ ಸರ್ ನಿಮ್ಮ ಅಭಿಪ್ರಾಯ ಸಿನಿಮಾದ ಬಗ್ಗೆ.
ಸಿನಿಮಾ ಬಹಳ ಅದ್ಭುತವಾದ ಸಿನಿಮಾ ಸರ್.
ಹ್ಞೂ
ನಿಜವಾಗಲೂ ಕನ್ನಡ ಚಿತ್ರರಂಗಕ್ಕೆ ಇದೊಂಥರ ಕಳಶಪ್ರಾಯವಾದಂಥ ಅದ್ಭುತವಾದಂಥ ಸಿನಿಮಾ ಸರ್. ಒಳ್ಳೆ ಉತ್ತಮವಾದಂಥ ಕಂಟೆಂಟನ್ನು ಹೊಂದಿದೆ. ವಿನೋದ್ ಪ್ರಭಾಕರ್ ಅವರ ಒಂದು ಕೆರಿಯರ್ನಲ್ಲಿ ಬಹಳ ಅದ್ಭುತವಾದ ಸಿನಿಮಾ ಸರ್ ಇದು. ಜೊತೆಗೆ ಸರ್, ನಾವು ಪರಭಾಷಾ ಚಿತ್ರಗಳು ಈ ನಮ್ಮ ಕನ್ನಡ ಚಿತ್ರಗಳನ್ನ ಹತ್ತಿಕ್ಕುವಂತ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ನಾವು ಪರಭಾಷಾ ಚಿತ್ರಗಳನ್ನ ನಾವು ಎಷ್ಟೊಂದು ಬೆಂಬಲಿಸ್ಕೊಂಡು ನೋಡ್ತಾ ಇದ್ದೀವಿ. ಆದರೆ ನಮ್ಮ ಕನ್ನಡ ಚಿತ್ರಗಳನ್ನ ನೋಡಬೇಕು ಸರ್. ನಿಜವಾಗ್ಲೂ ಪ್ರೇಕ್ಷಕರಲ್ಲಿ ನಾನು ಮನವಿ ಮಾಡ್ಕೋತೀನಿ ಸರ್, ಕನ್ನಡದ ಸಹೃದಯ ಬಂಧುಗಳಲ್ಲಿ ಈ ಚಿತ್ರವನ್ನ ನೋಡಬೇಕು, ಈ ಚಿತ್ರವನ್ನ ಗೆಲ್ಲಿಸಬೇಕು. ನಿಜಕ್ಕೂ ಆ ಮುಖಾಂತರ ನಾವು ಭಾಷಾಭಿಮಾನವನ್ನ ತೋರಿಸ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಸರ್. ನಿಜಕ್ಕೂ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅದ್ಭುತ ಅಭಿನಯ ಮಾಡಿದ್ದಾರೆ ಸರ್. ಅದರಲ್ಲೂ ವಿನೋದ್ ಪ್ರಭಾಕರ್ ಅವರು ಅಭಿನಯವಂತೂ ನಿಜವಾಗಲೂ ಮರೆಯಕ್ಕಾಗಲ್ಲ ಸರ್. ಅಷ್ಟೊಂದು ಸಿನಿಮಾ ಚೆನ್ನಾಗಿದೆ ಸರ್. ಆ ಸಿನಿಮಾ ತಂಡಕ್ಕೆ ನಾವು ಶುಭವಾಗಲಿ ಅಂತ ಕೋರ್ತಿದ್ದೀವಿ ಸರ್. ಕನ್ನಡಿಗರೇ, ದಯವಿಟ್ಟು ಈ ಸಿನಿಮಾವನ್ನ ನೋಡಿ ಕನ್ನಡವನ್ನ ಉಳಿಸಿ ಬೆಳೆಸಿ. ಧನ್ಯವಾದಗಳು.
ಮಾದೇವ ಪಿಕ್ಚರ್ ನೋಡಿದ್ರಾ?
ಸರ್, ನಾವು ಗೆಳೆಯರೆಲ್ಲ ಸೇರಿ ಮಾದೇವ ಫಿಲಮ್ ಹೋಗಿದ್ವಿ. ಆದರೆ ತಡವಾಗಿ ನೋಡ್ಬಿಟ್ವಿ ಅಂತ ನನಗೂ ಕೂಡ ಬೇಸರ ಆಗ್ತಾ ಇದೆ ಸರ್.
ಹಾಂ. ಹ್ಞೂ ಹ್ಞೂ.
ಕನ್ನಡದಲ್ಲಿ ಈಗ ನಾವು ತಮಿಳು ಸಿನಿಮಾಗಳು ಬಂದರೆ ನಾವೆಲ್ಲ ನಮ್ಮ ಗೆಳೆಯರ ಒಂದು ಬಳಗ ಇದೆ, ಕಿಕ್ಕಿರಿದು ಆ ಜನಸಂಭ್ರಮದಲ್ಲಿ ನೋಡಲೇಬೇಕು ಅಂತೇಳಿ ಅಂದೇ ಹೋಗಿ ನೋಡ್ತೀವಿ. ಆದರೆ ಕನ್ನಡ ಅಂತ ಅಪ್ಪಟ ಮಣ್ಣಿನ ಸೊಗಡಿನ ಸಿನಿಮಾ ಬಂದಾಗ, ಈ ಮಾದೇವ ಅಂತ ಮಣ್ಣಿನ ಸೊಗಡಿನ ಸಿನಿಮಾ ಬಂದಾಗ ನಾವು ತಡ ಮಾಡ್ಬಿಟ್ವಿ ಅಂತ ನನಗೆ ಬೇಸರ ಆಯಿತು. ಯಾಕಂದ್ರೆ ಕಾಂತಾರ ಕಾಟೇರ ನಂತರ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂತ ಸಿನಿಮಾಗಳೇ ಬಂದಿಲ್ಲ ಅಂತ ಎಲ್ಲ ಒಂದಾದ್ಮೇಲೆ ಒಂದು ಥಿಯೇಟರ್ ಖಾಲಿ ಹೊಡಿತಾ ಇತ್ತು. ಆದ್ರೆ ಇವತ್ತು ಮಾದೇವ ಅಂತ ಒಂದು ಟೈಗರ್ ಪ್ರಭಾಕರ್ ಅವರ ಸುಪುತ್ರ ವಿನೋದ್ ಟೈಗರ್ ಪ್ರಭಾಕರ್ ಅವರು ನಟಿಸಿರ್ತಕ್ಕಂಥ ಈ ಅದ್ಭುತವಾದ ಸಿನಿಮಾ ಸರ್, ಮನಮಂದಿಯೆಲ್ಲ ನೋಡ್ತಕ್ಕಂಥ ಸಿನಿಮಾ ಅಂತ ನನಗೆ ನಾವು ಗೆಳೆಯರೆಲ್ಲ ಹೋಗಿ ನೋಡಿದಾಗ ಅನಿಸ್ತು. ನಿಜವೂ ಅತ್ಯಂತ ಅದ್ಭುತವಾದ ಪಾತ್ರವನ್ನ ಮಾದೇವ ಕಾಟೇರ ಸಿನಿಮಾದಲ್ಲಿ ದರ್ಶನ್ ಯಾವ ರೀತಿ ಪೆರಡಿಕಲ್ ಸಿನಿಮಾದಲ್ಲಿ ನಟಿಸಿ ಒಳ್ಳೆ ಸೈ ಅನ್ಸ್ಕೊಂಡ್ರು, ಅದೇ ರೀತಿ ಇಲ್ಲಿ ವಿನೋದ್ ಪ್ರಭಾಕರ್ ಅವರು ಅತ್ಯಂತ ಅದ್ಭುತವಾಗಿ ನಟನೆಯನ್ನು ಮಾಡಿ ಪಾತ್ರಕ್ಕೆ ಯಾವ ರೀತಿ ಜೀವ ತುಂಬಿದ್ದಾರೆ ಅಂದ್ರೆ ಪರಕಾಯ ಪ್ರವೇಶ ಅಂತಾರಲ್ಲ, ಆ ಮಟ್ಟಕ್ಕೆ ಅದ್ಭುತವಾಗಿ ನಟಿಸಿದ್ದಾರೆ. ನಿಜವಾಗ್ಲೂ ವಿನೋದ್ ಪ್ರಭಾಕರ್ ಎಲ್ಲೋ ಸರಿದೋದ್ರೇನೋ ಅಂತ ಅನ್ಕೊಂಡಿದ್ವಿ. ಆದರೆ ಈ ಒಂದು ಬ್ರೇಕ್ ಇಂದ, ಈ ಹಿಟ್ಟಿಂದ ವಿನೋದ್ ಪ್ರಭಾಕರ್ ಮತ್ತೆ ಟೈಗರ್ ಪ್ರಭಾಕರ್ ಆಗಿ, ಮರಿ ಟೈಗರ್ ಪ್ರಭಾಕರ್ ಆಗಿ ಎದ್ದಿದ್ದಾರೆ. ನಿಜವಾಗ್ಲೂ ಕನ್ನಡ ಸಿನಿಮಾ, ಚಲನಚಿತ್ರ ಸಿನಿಮಾನ ನೋಡಬಾರ್ದು, ನೋಡಂಗಿಲ್ಲ ಅನ್ನೋ ಮಟ್ಟಕ್ಕೆ ಏನಿಲ್ಲ. ಇವತ್ತು ಎಷ್ಟೋ ಥಿಯೇಟರ್ಗಳು ಖಾಲಿ ಹೊಡಿತಾ ಇದ್ವು. ಅಂತ್ಯದ್ರ ನಡುವೆ ಮಧ್ಯೆ ಬಂದಂತ ಈ ಮಾದೇವ ಇಡೀ ಥಿಯೇಟರ್ನ ಎಲ್ಲ ಅಂದ್ರೆ ಅಲ್ಲಿ ಯಾವ ಹಳ್ಳಿ ಕೊಳ್ಳೆಗಾಲದಲ್ಲೂ ಕೂಡ, ಚಾಮರಾಜನಗರ, ಗುಂಡ್ಲುಪೇಟೆ ತಾಲೂಕು, ಎಲ್ಲ ತಾಲೂಕಿನ ಥಿಯೇಟರ್ಗಳಲ್ಲೂ ಕೂಡ ಇವತ್ತು ಅದ್ಭುತವಾದ ಕಿಕ್ಕಿರಿದ ಜನಸಂಭ್ರಮದಲ್ಲಿ ಓಡ್ತಾ ಇದೆ. ಈ ನಾವು ಕನ್ನಡ ಪ್ರೇಕ್ಷಕರಾದ ನಾವು ಕನ್ನಡ ಸಿನಿಮಾವನ್ನ ನೋಡಬೇಕು, ಪ್ರೋತ್ಸಾಹಿಸಬೇಕು, ಬೆಂಬಲಿಸಬೇಕು. ಯಾಕಂದ್ರೆ ಕನ್ನಡ ಈ ರೀತಿ ಅಪರೂಪದ ಸಿನಿಮಾಗಳೇ ಬರೋದೇ ಕಷ್ಟ. ಅಂತ್ಯದ್ರಲ್ಲಿ ಆಗೊಂದು ಈಗೊಂದು ಬಂದಾಗ ಇಂಥ ಸಿನಿಮಾಗಳನ್ನ ನೋಡ್ಲಿಲ್ಲ ಅಂದ್ರೆ ನಿಜಕ್ಕೂ ನಾವು ಕನ್ನಡ ಅಭಿಮಾನಿಗಳಾಗಿ ಕನ್ನಡ ಸಿನಿಮಾಗಳಿಗೆ ಮಾಡ್ತಕ್ಕಂಥ ದ್ರೋಹ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ದಯಮಾಡಿ ಯಾರು ನೋಡಿಲ್ವೋ ಕನ್ನಡ ಸಿನಿಮಾ ಮಾದೇವನ ಹಿಂದೆ ಹೋಗಿ ನೀವು ಥಿಯೇಟರ್ಗಳಲ್ಲಿ ನೋಡಿ ಕನ್ನಡ ಸಿನಿಮಾವನ್ನ ಬೆಂಬಲಿಸಿ. ಅದರಲ್ಲೂ ವಿನೋದ್ ಪ್ರಭಾಕರ್ ಅವರ ಅತ್ಯಂತ ಅದ್ಭುತವಾದ ಅಭಿನಯ, ಜಿದ್ದು ಸಿನಿಮಾದಲ್ಲಿ ಪ್ರಭಾಕರ್ ಅವರ ಅಭಿನಯ ನೋಡಿದ್ರಲ್ಲ ನೀವು, ಅದನ್ನ ನೋಡಬೇಕು ಅಂದ್ರೆ ನೀವು ಮಾದೇವ ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ ಮರಿ ಟೈಗರ್ ಅಭಿನಯಿಸ್ತಿದ್ದಾರೆ. ಅತ್ಯಂತ ಅದ್ಭುತವಾಗಿ ಜಿದ್ದು ಸಿನಿಮಾದಲ್ಲಿ ಹೇಗೆ ನಾನು ಅಭಿನಯಿಸಿದ್ರು ಅದನ್ನ ಮರುಕಳಿಸಿದ್ದಾರೆ ನಮ್ಮ ವಿನೋದ್ ಪ್ರಭಾಕರ್. ದಯಮಾಡಿ ಸ್ನೇಹಿತರೆ, ಕನ್ನಡದಲ್ಲಿ ಸಿನಿಮಾಗಳು ಬರೋದೇ ಅಪರೂಪ. ಇಂಥ ಸಿನಿಮಾಗಳು, ಇಂಥ ಮಣ್ಣಿನ ಸೊಗಡಿನ ಅತ್ಯಂತ ಕತೆ, ಅದ್ಭುತವಾದ ಕತೆ, ಅದ್ಭುತವಾದ ಅಭಿನಯ, ಇಂಥ ಈ ಮಲ್ಟಿ ಸ್ಪೆಷಲ್ ಈ ಸಿನಿಮಾವನ್ನ ನೀವು ಮಿಸ್ ಮಾಡ್ಕೊಂಡ್ರೆ ನಿಜಕ್ಕೂ ನೀವು ಮಾಡ್ಕೊಂಡಿರೋ ದ್ರೋಹ ಅಂತ ನಾನಾದ್ರೂ ಕೂಡ ಭಾವಿಸ್ತೀನಿ. ಯಾರ್ಯಾರು ಸಿನಿಮಾ ನೋಡಿಲ್ವೋ ಮಾದೇವ, ದಯವಿಟ್ಟು ಹಿಂದೆ ಥಿಯೇಟರ್ಗೆ ಹೋಗಿ ಆ ಸಿನಿಮಾವನ್ನು ನೋಡಿ ಪ್ರೋತ್ಸಾಹಿಸಿ.
ಪ್ರೇಕ್ಷಕರೆಲ್ಲರೂ ಈ ಸಿನಿಮಾವನ್ನ ಮುಕ್ತ ಕಂಠದಿಂದ ಹೊಗಳ್ತಿದ್ದಾಗ್ಯೂ ಅನೇಕರು ಅದ್ರ ಬಗ್ಗೆ ಬಾಯ್ಬಿಡ್ದೇನೆ ಅಥವಾ ಮಾಧ್ಯಮಗಳು ಬೇರೆ ಬೇರೆ ಸಿನಿಮಾಗಳ ಬಗ್ಗೆ ಪುಂಗಿಯುವುದು ಅಂತ ಅನೇಕ ಮುಖ್ಯವಾಹಿನಿಯ ಮಾಧ್ಯಮಗಳು ಈ ಸಿನಿಮಾದ ಬಗ್ಗೆ ಒಂದು ಮಾತಾಡ್ತಾ ಇಲ್ಲ, ಪ್ರಚಾರ ಮಾಡ್ತಾ ಇಲ್ಲ, ಅಥವಾ ಪ್ರಭಾಕರ್ ಅವರ ಪುತ್ರನ ವಿನೋದ್ ಪ್ರಭಾಕರ್ ಅವರ ಸಿನಿಮಾದ ಕುರಿತಂತೆ ಚಕಾರ ಎತ್ತಾ ಇಲ್ಲ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದ ಮುಖಾಂತರ, ಫ್ಯಾನ್ಸ್ಗಳ ಮುಖಾಂತರ ಮತ್ತು ಚಿತ್ರ ರಸಿಕರ ಮುಖಾಂತರ ಈ ಚಿತ್ರ ಜನಮನವನ್ನು ವಿಸ್ತರಿಸ್ತಾ ಇದೆ. ತಮಿಳುನಾಡಿನ ಹೊಸೂರು ಚಿತ್ರಮಂದಿರದಲ್ಲಿ ಅದನ್ನ ತರಿಸ್ಕೊಂಡು ಹಾಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಒಂದು ಒಂದು ಮೂವ್ಮೆಂಟ್ ಆಗಿ ಕನ್ನಡ ಚಿತ್ರಗಳನ್ನ ಉಳಿಸ್ಕೋಬೇಕು ಅಂದ್ರೆ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳನ್ನ ಎಲ್ಲ ಸ್ಟಾರ್ ನಟರುಗಳು ಬೆಂಬಲಿಸಿ ಇದನ್ನ ಇವತ್ತು ಬಂದು ಒದಗಿರ್ತಕ್ಕಂಥ ಕ್ರೈಸಿಸ್ ಅನ್ನ ನಾವು ತಡೆಗಟ್ಟದೆ ಹೋದ್ರೆ ಮುಂದೊಂದಿನ ಕನ್ನಡ ಚಿತ್ರಗಳು ದಯನೀಯ ಸ್ಥಿತಿ ತಲುಪ್ತವೆ. ಹಾಗಾಗಿ ಇಂಥ ಒಂದು ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಬಂದಾಗ ಆ ಚಿತ್ರದ ನಾಯಕರುಗಳು ಬಂದು ಬೇಡಬೇಕಾದ ಅಗತ್ಯ ಇಲ್ಲ. ನಾವೆಲ್ಲ ಸಪೋರ್ಟ್ ನಿಂತು ಚಿತ್ರರಂಗದ ಎಲ್ಲ ನಾಯಕ ನಟರುಗಳು, ನಿರ್ಮಾಪಕರು, ವಿತರಕರು, ಪ್ರದರ್ಶಕರು ಇವರೆಲ್ಲರೂ ಒಳ್ಳೊಳ್ಳೆ ಚಿತ್ರಗಳಿಗೆ ಅವಕಾಶ ಮಾಡಿಕೊಟ್ರೆ ಮಾತ್ರ ಕನ್ನಡ ಚಿತ್ರರಂಗ ಉಳಿಯುತ್ತೆ ಅಂತಕ್ಕಂಥದ್ದು ಇವತ್ತಿನ ಈ ವಿಶೇಷ. ಹಾಗಾಗಿ ನಾವೆಲ್ಲರೂ ಈ ಚಿತ್ರವನ್ನ ಕುಟುಂಬ ಸಮೇತರಾಗಿ ನೋಡ್ಬೋದಾದಂಥ ಸಿನಿಮಾ ಇದು. ಯಾವುದೇ ವಿಧವಾದಂಥ ಹಿಂಸೆ ಆಗಲಿ ಅಥವಾ ದ್ವಂದ್ವಾರ್ಥಗಳಾಗಲಿ ಇಲ್ಲದೇ ಇರತಕ್ಕಂಥ ಸಿನಿಮಾ ಇದು. ಮಾಡಿ ಕನ್ನಡ ಚಿತ್ರ ರಸಿಕರು ಈಗ ತಮಿಳಲ್ಲಿ ಅಥವಾ ಮಲಯಾಳಮಲ್ಲಿ ಇಂಥ ಸಿನಿಮಾಗಳು ಬಂದಾಗ ನಾವು ಬೇಕಾದಷ್ಟು ಬರಿತೀವಿ. ಆದರೆ ಕನ್ನಡದಲ್ಲೇ ಅಂತ ಒಂದು ಸಿನಿಮಾ ಬಂದಾಗ ಅದ್ರ ಬಗ್ಗೆ ಎರಡು ಮಾತು ಬರೆಯಲ್ಲ, ಎರಡು ಮಾತು ಮಾತಾಡಲ್ಲ. ಸೊ ಕನ್ನಡ ಚಿತ್ರ ಮಾದೇವವನ್ನು ನೀವೆಲ್ಲರೂ ಥಿಯೇಟ್ರಲ್ಲಿ ಹೋಗಿ ವೀಕ್ಷಿಸಿ, ಫ್ಯಾಮಿಲಿ ಸಮೇತ ವೀಕ್ಷಿಸಿ ಮತ್ತು ವಿನೋದ್ ಪ್ರಭಾಕರ್ನ ಬೆಂಬಲಿಸಬೇಕು. ವಿನೋದ್ ಪ್ರಭಾಕರ್ ಚಿತ್ರ ಜೀವನದಲ್ಲಿ ಒಂದು ಮೈಲಿಗಲ್ಲಿನ ಚಿತ್ರ ಇದು. ಈ ಚಿತ್ರದ ಮುಖಾಂತರ ಒಂದು ಅದ್ಭುತವಾದಂಥ ನಟ ನಮಗೆ ಸಿಕ್ಕಿದ್ದಾರೆ, ಅದು ಕಲಾವಿದ. ಹಾಗಾಗಿ ಆ ಪರಂಪರೆಯನ್ನು, ತಂದೆ ಪರಂಪರೆಯನ್ನು ಮುಂದುವರಿಸುವ ಎಲ್ಲ ಲಕ್ಷಣಗಳು ಇದೆ. ಕನ್ನಡ ಚಿತ್ರರಂಗದಲ್ಲಿ ವಿನೋದ್ ಪ್ರಭಾಕರ್ ಬಹಳ ಎತ್ತರಕ್ಕೆ ಬೆಳೆಯಲಿ ಈ ಸಿನಿಮಾದ ಮುಖಾಂತರ ಅಂತ ಹೇಳ್ತಾ ನಾನು ಹಾರೈಸ್ತೀನಿ. ಇಲ್ಲಿ ಅನೇಕ ನಮ್ಮ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ಇವತ್ತು ನಾವು ಸಿನಿಮಾಕ್ಕೆ ಹೋಗಿದ್ವಿ. ಅವರೆಲ್ಲರ ಅಭಿಪ್ರಾಯಗಳನ್ನ ಇಲ್ಲಿ ದಾಖಲಿಸಿದ್ದೀನಿ. ಇದನ್ನ ನಾನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಇದನ್ನು ನಾನು ಮಾಡ್ತಾ ಇದ್ದೀನಿ. ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾವನ್ನು ವೀಕ್ಷಣೆ ಮಾಡಿ ಅಂತ ನಾನು ಬೇಡ್ಕೋತೀನಿ. ಜೈ ಕರ್ನಾಟಕ ಮಾತೆ.